ನಾವು ಮ- ಏನು ತೊಟ್ಟದ ತೊಟ್ಟಿಲದೊಳಗ ಮಲಗಿರ್ತಕ್ಕಂಥ ಕೂಸಿಗೆ ಏನು ಕಲಿಸ್ಬೇಕಂತಂದ್ರ, ನೀ ಧರ್ಮದ ಹಾದಿ ಒಳಗ ನಡಿ, ಅಧರ್ಮದ ಹಾದಿ ಒಳಗ ನಡಿಬೇಡ. ನಮ್ಮ ಧರ್ಮ ಏನ್ ಹೇಳತ್ತದಂದ್ರ ದಯವೇ ಧರ್ಮದ ಮೂಲವಯ್ಯ ಅಂತ ಅಣ್ಣ ಬಸವಣ್ಣನವರು ಹೇಳುತ್ತಾರ. ಆ ಧರ್ಮದ ಹಾದಿ ಒಳಗ ನಡಿ. ಯಾಕಂದ್ರೆ ಇವತ್ತ ಧರ್ಮ ಧರ್ಮದ ವಿರುದ್ಧ ಜಗಳ ನಡೆದ ಇವತ್ತಿನ ದಿವಸ. ಮೊನ್ನೆ ನೋಡಿದ್ರಿ ನೀವೆಲ್ಲ, ಕಾಶ್ಮೀರದೊಳಗ ಪಹಲ್ಗಾಮ್ ಅನ್ನುವಂತ ಒಂದು ಪ್ರವಾಸಿ ತಾಣದೊಳಗ ಧರ್ಮ ಕೇಳಿ ಉಗ್ರರು ಸೂಟ್ ಮಾಡುವಂತ ದಿನಮಾನ ಇವತ್ತು ನಿರ್ಮಾಣ ಆಗೈತೆ. ಅಂದ್ರೆ ಇವತ್ತಿನ ಸಮಾಜ ಎತ್ತ ಕಡೆ ಹೊಂಟದ ಅಂತಕ್ಕಂಥದ್ದು ನಾವು ನೀವೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಬೇಕು. ಇವತ್ತ ಧರ್ಮ ಧರ್ಮದ ವಿರುದ್ಧ ಇವತ್ತ ಜಗಳ ನಡೆದವ. ಅದಕ್ಕೆ ನಮ್ಮ ಮಕ್ಕಳಿಗೆ ನೀವೆಲ್ಲ ಏನ್ ಕಲಿಸ್ಬೇಕಂದ್ರ, ಆ ಧರ್ಮ ಈ ಧರ್ಮ ಅಂತ ನೀವ್ ಒಟ್ಟ ಜಗಳ ಆಡಕ್ ಹೋಗ್ಬೇಡ್ರ. ನಮ್ಮ ಧರ್ಮದ ಬಗ್ಗೆ ನಮಗ ಅಭಿಮಾನ ಇರ್ಬೇಕು, ಇನ್ನೊಂದು ಧರ್ಮದ ಬಗ್ಗೆ ಗೌರವ ಇರ್ಬೇಕು, ಅಂತ ಧರ್ಮದ ಪರಿಪಾಲಕ ನೀನಾಗ್ಬೇಕಂತ ಆ ಮಕ್ಕಳಿಗೆ ನಾವು ಕಲಿಸ್ಬೇಕು. ಎರಡನೇದೇನು ಅರ್ಥ, ದುಡ್ಡು ಅಂತಕ್ಕಂಥದ್ದು ಎಲ್ಲರಿಗೂ ಬೇಕಾ, ಎಲ್ಲರಿಗೂ ಬೇಕ. ನಮಗ್ ಮಾತಾಡಕ್ ನಮಗೂ ಬೇಕ, ನಿಮಗೂ ಬೇಕ, ಎಲ್ಲರಿಗೂ ಬೇಕ. ಇವತ್ತಿನ ದಿನಮಾನದೊಳಗ ನಾವ್ ಏನಾದ್ರೂ ಬದುಕಬೇಕಾಗಿತ್ತಂದ್ರ, ನಮ್ಮ ಬದುಕು ಏನಾದ್ರೂ ನಡೆಸ್ಬೇಕಾಗಿತ್ತಂದ್ರ ಎಲ್ಲರಿಗೂ ದುಡ್ಡು ಅಂತಕ್ಕಂಥದ್ದು ಬೇಕ. ಆದ್ರ ದುಡ್ಡ ನಮ್ಗೆಲ್ಲ ಅಲ್ಲ. ನಾವು ದುಡ್ಡಿನಿಂದ ಏನ್ ಮಾಡ್ಬೋದು? ಬಾಳ ಅಂದ್ರ ಏನ್ ಹಾಸಿಗೆ ಖರೀದಿ ಮಾಡ್ಬೋದು, ಆದ್ರೆ ನಿದ್ದೆ ಖರೀದಿ ಮಾಡಕ್ಕಾಗಲ್ಲ ದುಡ್ಡಿನಿಂದ. ನಾವು ದುಡ್ಡಿನಿಂದ ಔಷಧಿ ಖರೀದಿ ಮಾಡ್ಬೋದು, ಆದ್ರ ಆರೋಗ್ಯವನ್ನು ದುಡ್ಡಿನಿಂದ ನಾವು ಖರೀದಿ ಮಾಡಕ್ಕಾಗೋದಿಲ್ಲ. ನಾವು ದುಡ್ಡಿನಿಂದ ಮನಿ ಖರೀದಿ ಮಾಡ್ಬೋದು, ಆದ್ರ ಮನಃಶಾಂತಿಯನ್ನು ದುಡ್ಡಿನಿಂದ ಖರೀದಿ ಮಾಡಕ್ಕಾಗುವುದಿಲ್ಲ. ಅದಕ್ಕೆ ದುಡ್ಡಿನಿಂದನ ಎಲ್ಲ ಗಳಿಸ್ಲಿಕ್ಕೆ, ಎಲ್ಲ ಖರೀದಿ ಮಾಡಕ್ ನಮ್ಮಿಂದ ಸಾಧ್ಯ ಇಲ್ಲ. ನಾವು ದುಡ್ಡು ಬೇಕು ನಮಗ, ಆದ್ರ ದುಡ್ಡೇ ನಮಗೆಲ್ಲ ಅಲ್ಲ ಅಂತಕ್ಕಂಥದ್ದು ಅರ್ಥ ಮಾಡ್ಕೊಳ್ಬೇಕು. ಯಾಕಂದ್ರ ದುಡ್ಡು ನಮಗೆ ಎಷ್ಟರ ಮಟ್ಟಕ್ಕೆ ಕರ್ಕೊಂಡು ಹೋಕ್ಕವತ್ತಂದ್ರ, ಒಬ್ಬವ ಬರೀ ಬೆಟ್ಟಿಂಗ್ ಕಟ್ತಿದ್ದ. ಬೆಟ್ಟಿಂಗ್ ಏನು ಇವು ಏನು ಮಟ್ಕ ಅಂತ ಮಾಡ್ತಾರ, ಆಡ್ತಾರಲ್ಲ, ಮಟ್ಕ ನಂಬರ್ಕ ದುಡ್ಡು ಕಟ್ತಿದ, ಬಾಳ ದುಡ್ಡು ಕಟ್ಟಿದ ಕಟ್ಟಿದ ಒಟ್ಟ ಅವನಿಗೆ ಮಟ್ಕ ನಂಬರ್ ಹತ್ಲಿಲ್ಲ ಹತ್ಲಿಲ್ಲ. ಕೊನೆಗೊಂದು ದಿವಸ ಲಾಟ್ರಿ ಹೊಡೆದ ಕೇಸಿಂದ ಇಪ್ಪತ್ ಲಕ್ಷ ರೂಪಾಯಿ ಲಾಟ್ರಿ ಹೊಡಿತ ಅವಂಗ ಮಟ್ಕದೊಳಗ. ಇಪ್ಪತ್ ಲಕ್ಷ ರೂಪಾಯಿ ಲಾಟ್ರಿ ಹೊಡೆದ ಅವ್ರ ಮನಿಗ್ ಬಂದು ರೊಕ್ಕ ಕೊಡಕ್ ಹೋಗ್ತಾರ. ಅವಾಗ ಅವ್ರು ಹೇಳ್ತಿರ್ತಾಳ, ಅವ ಇರಂಗಿಲ್ಲ. ಅವಾಗ ಹೇಳ್ತ ಅನ್ಕೋತಾಳ, ಇಪ್ಪತ್ ಲಕ್ಷ ರೂಪಾಯಿ ಲಾಟ್ರಿ ಹೊಡೆದದ, ಇವಂಗ ಒಮ್ಮಲ್ಗೆ ಏನ್ರ ಹೇಳಿದ್ನಂದ್ರ ಹಾರ್ಟ್ ಅಟ್ಯಾಕ್ ಹೊಡೆದ ಗೊಟಕ ಹಾಕನ, ಇವ್ನ್ಗ ಒಮ್ಮಲ್ಗೆ ಹೇಳಕ್ ಹೋಗ್ಬಾರ್ದ ಅಂತ ತಿಳ್ಕೊಂಡ ಅಕ್ಕಿ ಏನ್ ಮಾಡಿದ್ಲತ್ತಂದ್ರ, ಒಬ್ಬ ಆ ಪೂಜಾರಿ ಕರೆದ್ರಂತ, ಆ ಊರ್ ಪೂಜಾರಿ, ನಮ್ಮ ಗಂಡಗ ಇಪ್ಪತ್ ಲಕ್ಷ ರೂಪಾಯಿ ಲಾಟ್ರಿ ಹೊಡೆದದ, ಇದನ್ನ ಒಮ್ಮಲ್ಗೆ ಏನ್ರ ಅವ್ನ್ಗೆ ಹೇಳಿದ್ನಂದ್ರ ಹಾರ್ಟ್ ಅಟ್ಯಾಕ್ ಒಮ್ಮಲ್ಗೆ ಗಾಬರಿಯಾಗಿ ಹಾರ್ಟ್ ಅಟ್ಯಾಕ್ ಹೊಡೆದ ಗೊಟಕ ಅಂತನ, ಅದಕ್ಕ ಅವ್ನ್ಗೆ ಹೆಂಗಾರ ನೀ ಪ್ರಯತ್ನ ಮಾಡಿ ಅವಂಗ ಏನೂ ಆಗ್ಲಾರ್ದಂಗ ನೀ ಅವನಿಗೆ ರೊಕ್ಕ ಮುಟ್ಟಿಸ್ಬೇಕಂತ ತಿಳ್ಕೊಂಡು ಆ ಹೆಂಡ್ತಿ ಆ ಪೂಜಾರಿ ಕೊಡ್ತಾಳ. ಆ ಪೂಜಾರಿ ಏನ್ ಮಾಡ್ತಾನ ಅಂತಂದ್ರ, ಆ ರೊಕ್ಕ ತಗೊಂಡ ಕೇಸಿಂದ ಆ ಗಂಡ ಅವ್ರ ಮನಿಗ್ ಬಂದಾಗ ಹೇಳ್ತಾನ, ಅಲ್ಲ ನೀ ಇಟ್ಟು ವರ್ಷ ಮಟ್ಕ ನಂಬರ್ ಕಟ್ಟಿಯಲ್ಲ, ಇಷ್ಟು ವರ್ಷ ಒಟ್ಟ ನಿನಗೆ ಲಾಟ್ರಿ ಹೊಡೆದಿಲ್ಲ, ನಿನಗೊಂದ್ ಒಳ್ಳೆ ಏನ್ರ ಒಂದ್ ಸ್ವಲ್ಪ ಲಾಟ್ರಿ ಹೊಡಿತಂದ್ರ ನೀ ಏನ್ ಮಾಡ್ತಿ? ಒಂದ್ ಐವತ್ತು ಐವತ್ ಸಾವಿರ ರೂಪಾಯಿ ಲಾಟ್ರಿ ಹೊಡಿತಂದ್ ನೀ ಏನ್ ಮಾಡ್ತಿ ಅಂದ್ರ, ಐವತ್ತು ವರ್ಷ ಐವತ್ ಸಾವಿರ ನನಗೆ ಏನಾದ್ರೂ ಒಮ್ಮಲ್ಗೆ ಲಾಟ್ರಿ ಹೊಡಿತಂದ್ ನಾ ಏನ್ ಮಾಡ್ತೀನಿ ಅಂದ್ರ ಇಪ್ಪತ್ತೈದು ಸಾವಿರ ರೂಪಾಯಿ ನಿನಗ್ ಕೊಡ್ತೀನಿ, ಇಪ್ಪತ್ತೈದು ಸಾವಿರ ರೂಪಾಯಿ ನಾ ತಗೊಂಡೇನಿ. ಒಂದ್ ವೇಳೆ ಏನ್ರ ಒಂದ್ ಲಕ್ಷ ರೂಪಾಯಿ ಲಾಟ್ರಿ ಹೊಡಿತಂದ್ರ ಏನ್ ಮಾಡ್ತಿ? ಒಂದ್ ವೇಳೆ ಲಕ್ಷ ಹೊಡಿತಂದ್ರ ಏನ್ ಮಾಡ್ತೀನಿ ಅಂದ್ರ ಐವತ್ ಸಾವಿರ ರೂಪಾಯಿ ನಿನಗ್ ಕೊಡ್ತೀನಿ, ಐವತ್ ಸಾವಿರ ರೂಪಾಯಿ ನಾ ತಗೋತೀನಿ ಅಂದ. ಹಂಗ ಮುಂದೋಗಿ ಐದ್ ಲಕ್ಷ ಒಂದು ಹೊಡಿತಂದ್ರ ಏನ್ ಮಾಡ್ತಿ? ಎರಡೂವರೆ ಲಕ್ಷ ನಿನಗ್ ಕೊಡ್ತೀನಿ, ಎರಡೂವರೆ ಲಕ್ಷ ನಾ ತಗೋತೀನಿ. ಒಂದ್ ವೇಳೆ ಇಪ್ಪತ್ತು ಲಕ್ಷ ರೂಪಾಯಿ ಲಾಟ್ರಿ ಒಮ್ಮಲ್ಗೆ ನಿನಗ್ ಹೊಡಿತಂದ್ರ ಏನ್ ಮಾಡ್ತಿ ಅಂದಾಗ ಹತ್ತು ಲಕ್ಷ ನಿನಗ್ ಕೊಡ್ತೀನಿ, ಹತ್ತು ಲಕ್ಷ ನಾ ಕೊಡ್ತೀನಿ ಅಂತಂದಾಗ ಆ ಪೂಜಾರಿ ಒಮ್ಮಲ್ಗೆ ಗ್ರಾಬ್ರಾಗಿ ಆ ಪೂಜಾರಿಗೆ ಹಾರ್ಟ್ ಅಟ್ಯಾಕ್ ಆಗಿತ್ತಂತ ಅವ್ನ್ ಕೇಳಿ ಕೇಸಿನ್. ಅಂದ್ರ ದುಡ್ಡು ಅಂತಕ್ಕಂಥದ್ದು ಹಿಂಗ ಒಮ್ಮಲ್ಗೆ ಒಮ್ಮಲ್ಗೆ ಬತ್ತಂದ್ರ ಒಮ್ಮಲ್ಗೆ ನಮ್ನ ಎಲ್ಲಿಗೆ ಎತ್ತಿ ಹೋಗಿತೈತೆ ಅನ್ನೋದು ಗೊತ್ತಾಗುವುದಿಲ್ಲ. ಅದಕ್ಕೆ ಬಾಳ ಬಾಳ ನೀ ದುಡ್ಡಿನಿಂದ ಬೆನ್ನ ಹತ್ತಕ್ ಹೋಗ್ಬೇಡ, ದುಡ್ಡನ್ನು ಗಳಸ. ಯಾವ ಮಾರ್ಗದೊಳಗ ನೀ ದುಡ್ಡು ಗಳಿಸ್ಬೇಕಂದ್ರ ಧರ್ಮದ ಹಾದಿ ಒಳಗ ದುಡ್ಡು ಗಳಿಸ್ಬೇಕ. ಅವ್ರ ಇವ್ರ ತಲಿ ಒಡೆದ ಕೇಸಿಂದ ದೋ ನಂಬರ್ ಮಾಡಿ ಕೇಸಿಂದ ಅಲ್ಲಿ ಇಲ್ಲಿ ಕುತಂತ್ರ ಮಾಡಿ ಭ್ರಷ್ಟಾಚಾರ ಮಾಡಿ ನೀ ದುಡ್ಡು ಕಲಸಕ್ ಹೋಗ್ಬೇಡ. ನೀ ಹೆಂಗ್ ದುಡ್ಡು ಕಳಿಸ್ಬೇಕಂದ್ರ ಕಾಯಕವೇ ಕೈಲಾಸ ಅಂತ ಬಸವಾದಿ ಶಿವಶರಣರು ಹೇಳ್ತಾರ. ಚಂದ ನಿಷ್ಠೆಯಿಂದ ಹೊಲದೊಳಗ ದುಡಿಮೆ ಮಾಡಿ ಕೇಸಿಂದ ಕಷ್ಟಪಟ್ಟು ಏನು ದುಡ್ಡು ಕಳಿಸ್ತಿಲ್ಲ ಆ ಮಾರ್ಗದೊಳಗ ನೀ ದುಡ್ಡು ಕಲಸಂತ ಆ ಮಕ್ಕಳಿಗೆ ನೀವು ಎಲ್ಲರೂ ಕೂಡ ಕಳಿಸ್ಬೇಕ. ಎರಡನೇ ಹಗ್ಗ. ಮೂರನೇ ಹಗ್ಗ ಏನು? ಕಾಮ, ಆಸೆ. ಆಸೆ ಅಂತಕ್ಕಂಥದ್ದು ಎಲ್ಲರಿಗೂ ಇರದ, ಎಲ್ಲರ ಮ್ಯಾಗ ಆಸೆ ಇರದ. ನಿಮಗ ಬಂಗಾರ ಮೇಲೆ ಆಸೆ ಇರುವುದು, ನಿಮಗ ಸೀರೆ ಮೇಲೆ ಆಸೆ ಇರೋದ. ಏನ್ ವರ್ಷದೊಮ್ಮೆ ಜಾತ್ರೆ ಬತ್ತಂದ್ರ ಗಂಡಗ ಗಂಟು ಬೀಳದ, ನನಗ ಸೀರೆ ತೊಂಬ, ಬಂಗಾರ ತೊಂಬ, ಅದು ಕೊಡಸ್ ಇದು ಕೊಡಸ್ ಅಂತ ಎಲ್ಲರಿಗೆ ಆಸೆ ಇರದ. ನಮ್ಮ ಎಲ್ಲರಿಗೆ ಶರಣರಿಗೆ ಆಸೆ ಇರೋದ, ಎಲ್ಲರಿಗೆ ಆಸೆ ಅಂತಕ್ಕಂಥದ್ದು ಇರದ. ಆದ್ರ ಆಸೆಗಳು ಯಾವ ರೀತಿ ಒಳಗಿರ್ಬೇಕಂದ್ರ ಆ ಆಸೆಗೆ ಒಂದ್ ಮಿತಿ ಇರ್ಬೇಕು. ಎಲ್ಲದ ಅತಿ ಆಸೆ ಏನಾಗ್ತದ? ಗತಿಗೇಡು ಆಗ್ತದ. ಅದಕ್ಕೆ ಅತಿ ಆಸೆ ಮಾಡಕ್ ಹೋಗ್ಬೇಡ ಅಂತ ಆ ಮಕ್ಕಳಿಗೆ ಕಲಿಸ್ಬೇಕು. ನೀ ಧರ್ಮದ ಹಾದಿ ಒಳಗ ನಡೆದೆ ಅಂತಂದ್ರ ಬಾಳ ದುಡ್ಡದ ಆಸೆಯನ್ನು ಬೆನ್ನ ಹತ್ಲಿಲ್ಲ ಅಂದ್ರ, ಬಾಳ ಅದು ಇದು ಆಸೆಗಳನ್ನು ನೀ ಬೆನ್ನ ಹತ್ಲಿಲ್ಲ ಅಂತಂದ್ರ ನಿನಗೇನು ಸಿಗ್ತದ ಅಂದ್ರ ಮೋಕ್ಷ ಅಂತಕ್ಕಂಥದ್ದು ಸಿಗ್ತದ ಅಂತ ತಿಳ್ಕೊಂಡು ಆ ಮಕ್ಕಳಿಗೆ ನೀವು ಕಲಿಸುವಂತವ್ರಾಗ್ಬೇಕು. ಮತ್ತ ನಾಲ್ಕು ಹಗ್ಗ ಆತು. ಮತ್ತ ಹೆಸರು ಯಾರು ಇಡ್ತಾರೆ ಮಕ್ಕಳಿಗೆ? ಅತ್ತಿ ದೇವ್ರು ಇಡ್ತಾರಿಲ್ಲ, ಅತ್ತಿ ದೇವ್ರು ಹೆಸರು ಇಡ್ತಾರೆ. ಅತ್ತಿ ಹೆಸರು ಇಡುವಾಗ ಹೆಸರು ಇಟ್ಟ ಮ್ಯಾಗ ಏನೋ ಒಂದ್ ಅಂತಾರ ನೋಡಿ, ಏನಂತಾರ ನನಗೊದು ಗೊತ್ತಿಲ್ಲ ಅವು ಏನಂತಾರ. ಹೆಸರು ಇಟ್ಟ ಮ್ಯಾಗ ಏನೋ ಕೊಡ್ರ ಏನ ಅಂತಾರ ನೋಡೋದು, ಏನಂತಾರ ನನ್ನ ಬಾಯಾಗ ಒಳ್ಳಂಗಿಲ್ಲ, ಅದಕ್ ನಿಮ್ ಕೇಳಾಕ್ತೀನಿ ಹೇಳ್ರಿ. ಅವ್ವ ಹಿಂಗ್ಯಾಕ್ ಕುಂತೀರಿ ನೀವೆಲ್ಲ? ಶೆಟ್ರ ಅಂಗಡಿಯಾಗ ಬೆಲ್ಲ ಬೆಲ್ಲ ಒಡೆಯವ್ರ ನಮ್ನಿಗ್ ಕುಂತು ಬಿಟ್ರಿ ಎಲ್ಲಾರು. ಏನಂತಾರೆ ಅವ? ಕೊಡ್ರ ಕರೆಕ್ಟಾ ಇದು? ಕೊಡ್ರ ಕುಕ್ಕುಟ್ ಕೊಡ್ರ ನೋಡು, ಕುಕ್ಕುಟ್ ಕುಡ್ರ ಅಂತ, ಕುರ್ರ ಅಂತ ಒಬ್ಬರು ಅಂತಾರ. ಯವ್ವ ಇದರ ಅರ್ಥ ಏನ್ಯವ್ವ? ಕುಡ್ರ ಕುಡ್ರ ಅಂತಿರಲ್ಲ, ಇದರ ಅರ್ಥ ಏನು ಕನ್ನಡದೊಳಗ? ಯಾರಿಗೂ ಗೊತ್ತಿಲ್ಲ. ಹಿಂದ್ ಯಾರೋ ಅಣ್ಕೋತ ಬಂದಾರ, ಹಂಗ ಕುಡ್ರ ಕುಡ್ರ ಅಂತ ಹೊಡ್ಕೋತ ಹೊಂಟ್ ಬಿಟ್ರಿ ನೀವೆಲ್ಲ. ಅವ ಒಬ್ಬ ಹಿರಿಯ ದೇವ್ರ ನಮಸ್ಕಾರ ಮಾಡಕ್ ಹೋದ. ನಮಸ್ಕಾರ ಮಾಡಕ್ ಏನಾತಂದ್ರ ಅವ ಮ್ಯಾಲ ಗಂಟಿ ಹೊಡ್ಯಾಕ ಹೋಗ್ಕಣ ಹಿಂದ್ ಏನಾಗ್ತದ, ಕಚ್ಚಿನ ಬಿಚ್ಚುತ್ತವನ್. ಕಚ್ಚಿ ಬೀಸ್ತು. ಹಿಂದ್ ಏನ್ ಪಾಳಿ ಹಚ್ಚಿದ್ರಲ್ಲ ಅವ್ರ ಏನ್ ಮಾಡಿದ್ರ ಅಂತಂದ್ರ, ಈ ದೇವಸ್ಥಾನದೊಳಗ್ ಕಚ್ಚಿ ಬಿಚ್ಚೆ ಗಂಟಿ ಹೊಡ್ಯಂಗ್ ಪದ್ಧತಿ ಇದ್ದಿರ್ಬೇಕಂತ ತಿಳ್ಕೊಂಡು ಹಿಂದಿನವ್ರ ಏನ್ ಮಾಡಾಕ ಕಚ್ಚಿ ಬಿಚ್ಚಿದು ಗಂಟಿ ಹೊಡಿದ್ರು, ಕಚ್ಚಿ ಹಿಂಗ ಪದ್ಧತಿ ಸ್ಟಾರ್ಟ್ ಮಾಡಿದ್ರು. ಹಂಗ ಹೆಂಗ ಆಗ್ಬಿಟ್ಟದ, ನಡವರ್ಕ್ ಬಂದವ್ರು ಇದನ್ನ ಕೆಡಿಸ್ಬಿಟ್ರ. ಅದನ್ನ ನೋಡಿ ನೀವೆಲ್ಲ ಕಂಟಿನ್ಯೂ ಮಾಡಿರಿ. ನೀವೆಲ್ಲ ಒಂದ್ ಸಂಕಲ್ಪ ಏನ್ ಮಾಡ್ಬೇಕಂದ್ರ, ಹೆಸರು ಇಡುವಾಗ ಕುಡ್ರ ಕುಡ್ರ ಅಂತಾರಲ್ಲ, ಅದು ಕುಡ್ರ ಅಲ್ಯವ. ಏನ್ ಅನ್ಬೇಕಂದ್ರ ಕುರುವು. ನಾ ಈ ಮಗುವಿಗೆ ಒಂದು ಹೆಸರಿಟ್ಟ ಕೇಸಿಂದ ಕುರುವು ಇಡಾಕತ್ತೀನಿ. ನಮ್ಮ ಮೈ ಒಳಗೊಂದು ಏನ್ರ ಕುರು ಆಗಿರ್ತದ ನೋಡ್ರಿ, ಅದು ಕಲಿ ಅಟ್ಟ ಕುಂತ ಬಿಡ್ತದ, ಒಂದು ಕುರು ಉಳಿಸಿ ಹೋಗ್ಬಿಡ್ತದ. ನಾವ್ ಅಲ್ಲಿ ಇಲ್ಲಿ ಏನ್ರ ಮಾಡಿರ್ತೇವೆ, ನೀ ಹೋಗ್ಬೇಕಾಗಿತ್ತಂದ್ರ ಒಂದು ಕುರು ಏನ್ರ ಹೇಳಿ ಹೋಗ್ ನನಗ ಅಂತ ಹೇಳ್ತಿರ್ತೇವಿಲ್ಲ, ಏನ್ರ ಕುರು ಇಟ್ಟು ಹೋಗಿಲ್ಲ ಒಂದು. ಹಂಗ ಆ ಮಗುವಿಗೆ ಒಂದು ಗುರುತಿಡಾಕತ್ತೇವ್ ನಾವು. ಗುರುತಂದ್ರ ಕುರು ಅಂತ ಅರ್ಥ ಕನ್ನಡದೊಳಗ. ನಾವೆಲ್ಲ ಹೆಸರಿಡಾಗ ಏನ್ ಇಡ್ಬೇಕಂತಂದ್ರ ಮಲ್ಲಮ್ಮ ಮಲ್ಲಮ್ಮ, ದಾನಮ್ಮ ದಾನಮ್ಮ ಕುರುವು, ದಾನಮ್ಮನ ಕುರುವು, ದಾನಮ್ಮ ಕುರುವು, ಮಲ್ಲಮ್ಮ ಕುರುವು ಅಂತ ಹೆಸರಿಡ್ಬೇಕು. ಕುಡ್ರು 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 ಅಲ್ಲ. ಇನ್ ಮ್ಯಾಗ ಏನ್ ಹೆಸರು ಇಡ್ತೀರಿ? ಕುರುವು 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 ಅನ್ಬೇಕು. ಮತ್ತ ಅತ್ತಿಗೆ ಬೆನ್ನಿಗೆ ಹೊಡಿತೀರಲ್ಲ ಯಾಕೆವ? ಶಬಾಷ್ಗಿರಿ ಕೊಡ್ತೀರ? ಏನ್ ಸಾಧನೆ ಮಾಡ್ಯಾಳ ಅತ್ತಿ ಶಬಾಷ್ಗಿರಿ ಕೊಡ್ತೀರ ಆಕಿ? ಅತ್ತಿಗೆ ಬೆನ್ನಿಗೆ ಯಾಕ ಲತ್ತಿ ಬೀಳತಾವ ಅಂತಂದ್ರ, ಅತ್ತಿ ನಿನ್ನ ಆಸೆ ಏನದಾವಲ್ಲ, ನಿನ್ನ ಆಸೆ ನಿನ್ನ ಬುದ್ಧಿ ಏನದಲ್ಲ, ಕೆಟ್ಟ ಬುದ್ಧಿ ತಲಿ ಒಳಗ, ಆ ಬುದ್ಧಿ ಆ ಮಗುವಿಗೂ ಕಲಸಾಕ್ ಹೋಗ್ಬೇಡ ಅತ್ತಿ ಅಂತ ಅತ್ತಿಗೆ ಲತ್ತಿ ಬೀಳತಾವ. ಹಿಂದ ನಿನ್ನ ಬುದ್ಧಿ ಅದಕ್ಕೂ ಬಿಡಾಕ್ ಹೋಗ್ಬೇಡ, ಬರೀ ಹೆಸರು ಅಟ್ಟ ಇಡು ಅಂತ ತಿಳ್ಕೊಂಡ ಅತ್ತಿಗೆ ಲತ್ತಿ ಬೀಳ್ತಾವ ಅಂತಕ್ಕಂಥದ್ದು ಅರ್ಥ ಮಾಡ್ಕೊಳ್ಬೇಕ. ಮತ್ತ ಹೆಸರು ಇಡ್ತೀರಿ ನೀವೆಲ್ಲ, ಹೆಸರು ಏನೇನ್ ಇಡ್ತೀರಿವ? ಇವತ್ತೆ ಚಂದ ದಾನಮ್ಮ, ಗುಡ್ಡಾಪುರ ದಾನಮ್ಮ ಅದು ಹೆಸರು ಇಟ್ರಿ. ಮನಿ ಒಳಗೆ ಈಗಿನ ಮಕ್ಳು ಏನ್ ಹೆಸರು ಇಡಾಕತ್ತಾವ ಸಿಟ್ಯಾಗತ್ತಂದ್ರ ಚಿಂಟು ಅಂತ, ಚಿನ್ನು ಅಂತ, ಬೇಬಿ ಅಂತ. ಅವ್ ನಾಯಿಗಳ ಹೆಸರು ಮನುಷ್ಯರ್ಗೆ ಇಡಾಕತ್ತಾರ ಇವತ್ತು ಸಿಟಿ ಒಳಗ. ಆದ್ರೆ ಇಲ್ಲಿ ಹಳ್ಳಿ ಒಳಗ ಹಿಂಗಿಲ್ಲ. ಒಬ್ಬ ಹೆಸರು ಯಾಪರಿ ಇಡ್ತಾರ ಅನ್ನೋದು ಕೇಳತ್ತೀನಿ ನಿಮಗ. ಬಾಳ ದಿವ್ಸಕ್ಕ ಅಜ್ಜ ಮಗಳ ಮನಿಗ್ ಹೋದ ಸಿಟಿಗೆ. ಸಿಟಿಗೆ ಹೋದಾಗ ಅವಾಗ ಮೊಮ್ಮಗ ಬಂದಂತ ಹೊರಗ. ಮೊಮ್ಮಗ ಬಂದ ಕೇಸಿಂದ ಆ ಮೊಮ್ಮಗಗ ಅಜ್ಜ ನಿನ್ನ ಹೆಸರು ಏನಂತ ಕೇಳಿದ. ಅವಾಗ ಅವನಂತ ನಂದ ಅಂತಂತ. ಅದ ನಿಂದ ಓ ಮರ್ಯ, ನಿಂದ ಹೆಸರು ಏನಂತಂದ. ಮತ್ತವ ಅನ್ನಂತ ನಂದ ಅನ್ನಂತ. ಏ ನಿಂದ ಕೇಳಾಕತ್ತೀನಿ, ನಿನ್ನ ಹೆಸರು ಏನು ಮಾರ್ಯ ಅಂತ ಮತ್ತ ಅವ್ರ ಅಜ್ಜ ಕೇಳಿದಾಗ ಅವ ಅನ್ನಂತ ನಂದ ಅನ್ನಂತ. ಅವಾಗ ಅನ್ನಂತ ಅವನ ಹೆಸರ ನಂದ ಅಂತ ಹೆಸರಂತ ಅವನ ಹೆಸರು. ಇದ್ರಾಗ ಏನ್ ಅರ್ಥದ? ಮತ್ತ ಅಜ್ಜ ಒಳಗ್ ಹೋದ್ನಂತ. ಒಳಗ್ ಹೋದ್ಮ್ಯಾಗ ಆ ಮಗಳು ಚಂದ ನಾಷ್ಟ ಮಾಡ್ಕೊಟ್ಲ, ನಮ್ಮ ಅಪ್ಪ ಬಂದಾನ ಅಂತ ತಿಳ್ಕೊಂಡ ಚಂದ ನಾಷ್ಟ ಮಾಡ್ಕೊಟ್ಲು. ಇನ್ನೊಂದು ಮಗು ಬಂತಲ್ಲಿ, ಇನ್ನೊಂದು ಮೊಮ್ಮಗ ಬಂದಾಗ ಅವನ ಹೆಸರು ಕೇಳಿದ್ನಂತ. ಅವನ ಹೆಸರ ನಂದ ಅಂತ ಹೇಳಕತ್ತಾನ, ನಿನ್ನ ಹೆಸರು ಏನಂತಂದಾಗ ಅವಾಗ ಅವ ಅನ್ನಂತ, ನೀ ತಿನ್ನನ್ನ. ನಾ ತಿನ್ನಕ ಬಂದಿನೋ ಮರೆ, ನಿನ್ನ ಹೆಸರು ಏನನ್ನ, ನೀ ತಿನ್ನನ್ನಂತ. ಅವನ ಹೆಸರ ಇಟ್ಟಿದ್ರತ್ತ ನೀ ತಿನ್ನಂತ ಅವನ ಹೆಸರು. ಅದಕ್ಕೆ ಇವತ್ತಿನ ದಿನಮಾನದೊಳಗೆ ಇಂಥ ಹೆಸರು ಬರಾಕತ್ತಾವ. ಒಂದ್ ಆರ್ತಿರಲ್ಲ, ಗಂಧ ಇರಲ್ಲ, ಗಾಳಿ ಇರಂಗಿಲ್ಲ. ನಮ್ಮ ಮಕ್ಕಳಿಗೆ ಒಳ್ಳೆ ಶಿವಶರಣರ ದೇವ್ರ ಹೆಸರು ಮಕ್ಕಳಿಗೆ ಯಾಕೆ ಹೆಸರು ಇಡಬೇಕಂತಂದ್ರ, ನಾವು ಹನ್ನೆರಡು ತಾಸು ಇಪ್ಪತ್ನಾಲ್ಕು ತಾಸು ಭಗವಂತ ನಮಗಿಟ್ಟು ಚಂದ ಉಸಿರಾಡಕ್ ಗಾಳಿ ಕೊಟ್ಟಾನ, ಕುಡಿಯಾಕ ನೀರ್ ಕೊಟ್ಟಾನ, ಉಣ್ಣಾಕ ಅನ್ನ ಕೊಟ್ಟಾನ, ಮಲ್ಕೊಳಕ್ ಜಾಗ ಕೊಟ್ಟಾನ. ಭಗವಂತ ಇಷ್ಟೆಲ್ಲ ಹೆಸ ಇಷ್ಟೆಲ್ಲ ನಮಗ ಸೌಕರ್ಯಗಳ ಕೊಟ್ಟಾನಲ್ಲ, ನಾವು ಭಗವಂತನ ಸ್ಮರಣೆ ಮಾಡ್ಬೇಕಲ್ಲ. ಯಾವ ತರನಾಗಿ ನಾವು ಭಗವಂತನ ಸ್ಮರಣೆ ಮಾಡ್ಬೇಕಂತಂದ್ರ ಮಕ್ಕಳಿಗೆ ಒಳ್ಳೆ ಶಿವಶರಣರ ಹೆಸರು ಇಡುವುದ್ರ ಮೂಲಕ, ಅವ್ರನ್ನ ಕರೆಯುವುದರ ಮೂಲಕ ಆ ಭಗವಂತನ ಸ್ಮರಣೆ ಮಾಡ್ಬೇಕಂತ ತಿಳ್ಕೊಂಡ ಮಕ್ಕಳಿಗೆ ಒಳ್ಳೆ ಹೆಸರು ಇಡ್ಬೇಕಂತಕ್ಕಂಥದ್ದು ನೀವೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಬೇಕು. ಗರ್ಮೆ ಏಟಿ ಎ ಸಿ ಸಟ್ಟೈ, ಪ್ಯಾನ್ ಸಟ್ಟೈ, ಫೋನ್ ಸಟ್ಟೈ, ಸೋಫಾ ಸಟ್ಟೈ, ಫಿರ್ ಬಿ ಮೈಂಡ್ ಸೆಟ್ ಆಪ್ಸೆಟ್ I. ಹೌದಿಲ್ಲ? ನಮ್ಮ ಮನಿ ಒಳಗೆ ಎ ಸಿ ಸೆಟ್ ಅದ, ಪ್ಯಾನ್ ಸೆಟ್ ಅದ, ಟಿವಿ ಸೆಟ್ ಅದ, ಎಲ್ಲ ಫೋನ್ ಸೆಟ್ ಅದ. ಆದ್ರ ನಮ್ಮ ಮೈಂಡ್ ಸೆಟ್ ಹೆಂಗದ ಅಂದ್ರ ಆಪ್ಸೆಟ್ ಅದ. ಈ ಆಪ್ಸೆಟ್ ಇರುವ ಮೈಂಡ್ ಅನ್ನ ರಿಸೆಟ್ ಮಾಡೋದು ಯಾವ್ದು ಯಾವ್ದತ್ತಂದ್ರ ಇದು ಆಧ್ಯಾತ್ಮ ಪ್ರವಚನ ಅಂತಕ್ಕಂಥದ್ದು ಅರ್ಥ ಮಾಡ್ಕೊ.